ಎಲ್ರಿಗೂ ನಮಸ್ತೆ, welcome to Geetha Ninganagouda channel. ಇವತ್ತು ನಾವು ಶಿವರಾತ್ರಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಶಿವರಾತ್ರಿಯ ವಿಶೇಷವಾಗಿ ಇವತ್ತು ನಾವೊಂದು ಈಸಿಯಾಗಿರ್ತಕ್ಕಂಥ ಡಿಶನ್ನು ಮಾಡ್ತಾಯಿದ್ದೀನಿ. ಏನನ್ನು ನೋಡ್ಕೊಂಡು ಬರೋಣ ಬನ್ನಿ. ಇದು ಸಾಬುದಾನಿ ಉಪ್ಪಿಟ್ಟು ಅಂಥೇಳಿ. ಸಾಬುದಾನಿ ಉಪ್ಪಿಟ್ಟು ಮಾಡಲಿಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಕಡಾಯಿನ ಇಟ್ಕೊಳ್ಬೇಕು. ಆ ಕಡಾಯಿಯಲ್ಲಿ ಏನು ಮಾಡಬೇಕು, ಎಣ್ಣೆ ಸಾಸಿವೆಯನ್ನು ಸಿಡಿಸ್ಕೋಬೇಕು, ಜೀರಿಗೆ ಮತ್ತು ಸಾಸಿವೆಯನ್ನು ಸಿಡಿಸ್ಕೋಬೇಕು. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಹಾಗೂ ನೆನೆಸಿಟ್ಟಿರ್ತಕ್ಕಂಥ ಸಾಬುದಾನಿ. ಅದನ್ನೇನು ಮಾಡಬೇಕು, ಒಂದು 5-6 ತಾಸು ನಾವು ಸಾಬುದಾನಿ ನೆನೆಸ್ಕೊಟ್ಕೊಂಡಿರ್ಬೇಕು.
ಈ ಉಪ್ಪಿಟ್ಟನ್ನು ಮಾಡಲಿಕ್ಕೆ ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಿಸಿಡಬೇಕು.
ಇದನ್ನು ಯಾವ ರೀತಿ ಮಾಡೋದನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಎಣ್ಣೆಗೆ ಸಾಸಿವೆ ಮತ್ತು ಜೀರಿಗೆಯನ್ನು ಸಿಡಿಸ್ಕೊಂಡು ಈರುಳ್ಳಿಯನ್ನು ಹಾಕ್ಕೋಬೇಕು. ಈರುಳ್ಳಿ ಬೆಂದ ತಕ್ಷಣ ಏನು ಮಾಡಬೇಕು, ಹೆಚ್ಚಿರ್ತಕ್ಕಂಥ ಟೊಮೊಟೊ ಮತ್ತು ಮೆಣಸಿನ್ಕಾಯಿಯನ್ನು ಸೇರಿಸ್ಕೋಬೇಕು. ಒಗ್ಗರಣೆ ಯಾವ ರೀತಿ ಮಾಡ್ಕೋತೀವಿ ಇಲ್ಲಿ ಉಪ್ಪಿಟ್ಟಿಗೆ ಅದೇ ರೀತಿ ಮಾಡ್ಕೋಬೇಕು. ಇಲ್ಲಿ ಎಕ್ಸ್ಟ್ರಾ ಏನು ಉದ್ದಿನಬೇಳೆ, ಕಡಲೆಬೇಳೆ ಅದು ಹಾಕಲಿಕ್ಕೆ ಹೋಗ್ಬಾರ್ದು. ಯಾಕಂತ ಹೇಳಿದ್ರೆ ಇಲ್ಲಿ ಸಿಂಪಲ್ಲಾಗಿ ನಾನು ಅದನ್ನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಸಿಂಪಲ್ ಇದ್ದಷ್ಟೇ ಅದು ಸಾಬುದಾನಿ ತಿನ್ನಲಿಕ್ಕೆ ಭಾಳ ಟೇಸ್ಟ್ ಆಗಿರ್ತಕ್ಕಂಥದ್ದು. ನೀವು ಸಹಿತ ಒಮ್ಮೆ ಮಾಡಿ, ಬಹಳ ತಂಪಾಗಿರ್ತಕ್ಕಂಥ ಆಹಾರ ಇದು. ಪ್ರತಿಯೊಬ್ಬರು ಸಹಿತ ಇದನ್ನು ಸೇವನೆ ಮಾಡಬೇಕು ಬೇಸಿಗೆ ಕಾಲದಲ್ಲಿ. ಅದರ ಪರ್ಪೋಸಿಂದಲೇ ಈ ದಿನ ನಾವೇನು ಮಾಡ್ತೀವಿ, ಅದನ್ನು ಸ್ಪೆಷಲಾಗಿ ಯೂಸ್ ಮಾಡ್ತೀವಿ. ನೋಡಿರಿ, ಈ ರೀತಿ ನಾವು ಈರುಳ್ಳಿ ಮತ್ತು ಮೆಣಸಿನ್ಕಾಯಿಯನ್ನು ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಈಗ ಟೊಮೆಟೊಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಆ ಟೊಮೊಟೊ ಹಾಕಿದ ನಂತರ ಚೆನ್ನಾಗಿ ಅದೇನಾಗಬೇಕು, ಎಣ್ಣೆಯಲ್ಲಿ ಇವೆಲ್ಲ ಬೆಂದ ನಂತರ ನಾವೇನು ಮಾಡಬೇಕು, ಸಾಬುದಾನಿಯನ್ನು ಆ್ಯಡ್ ಮಾಡಬೇಕು. ಸಾಬುದಾನಿ ಅಂತಂದ್ರೆ ನಾವೇನು ಮಾಡಿರ್ತೀವಿ, ಒಂದು 5-6 ತಾಸು ಏನು ಮಾಡಿರ್ತೀವಿ, ಅದನ್ನು ನೀರಲ್ಲಿ ನೆನೆಸ್ಬಿಟ್ಕೊಂಡಿರ್ತೀವಿ. ಆವಾಗ ಮಾತ್ರ ಅದು ಸ್ಮೂತ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿ ಏನು ಮಾಡ್ಬೇಕು, ನಾವು ಆ ಸಾಬುದಾನಿಯನ್ನು ನೆನೆಸಿಟ್ಕೊಂಡು ಅಡ್ವಾನ್ಸ್ ಈ ರೀತಿ ಉಪ್ಪಿಟ್ಟನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇವಾಗ ನೋಡ್ರಿ, ಎಲ್ಲ ಬೆಂದಾದಮೇಲೆ ಈ ನೆನೆಸಿಟ್ಟಿರ್ತಕ್ಕಂಥ ಸಾಬುದಾನಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವೇನು ಅಳತೆ ಪ್ರಮಾಣದಲ್ಲಿ ನಿಮ್ಮ ಮನೇಲಿ ಇರ್ತಕ್ಕಂಥ ಜನಗಳ ಮೇಲೆ ನೀವೇನು ಮಾಡ್ಕೋಬೇಕು, ಅದನ್ನು ಮಾಡ್ಕೋಬೇಕು. ನಮ್ಮ ಮನೇಲಿ 4 ಜನಕ್ಕೆ ಆಗೋಷ್ಟು ಅದನ್ನೇನು ಮಾಡಿದ್ದೆ, ನೆನೆ ಇಟ್ಟಿದ್ದೆ. ಅಷ್ಟನ್ನು ನಾನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿರಿ, ಈ ರೀತಿ ಏನು ಮಾಡಬೇಕು, ಚೆನ್ನಾಗಿ ಅದನ್ನು ಆ ಒಗ್ಗರಣೆ ಜೊತೆಗೆ ಏನು ಮಾಡಬೇಕು, ಕೈ ಆಡಿಸ್ಕೊತಿರ್ಬೇಕು. ಇದಾದ ನಂತರ ಇದು ಸ್ವಲ್ಪ ಏನಾಗ್ತೈತಿ ಅಂತ ಹೇಳಿದ್ರೆ ಉದುರು ಉದುರಾಗಿ ಬರ್ತಕ್ಕಂಥದ್ದು. ನೋಡಿರಿ, ಈ ಸಾಬುದಾನಿಯನ್ನು ಉದುರಾಗಿ ಮಾಡಿದರೆ ಇದೇನಾಗ್ತೈತಿ ಅಂತ ಹೇಳಿದ್ರೆ ಸಾಬುದಾನಿ ಒಂದು ಸೂಸ್ಲ ಅಂತ ಹೇಳ್ತೀವಿ ನಾವು, ಆ ರೀತಿ ಆಗ್ತೈತಿ. ಸ್ವಲ್ಪ ನೀರನ್ನು ಹಾಕಿದರೆ ಏನಾಗ್ತೈತೆ ಅಂದ್ರೆ ಈ ಉಪ್ಪಿಟ್ಟಿನ ಹದಕ್ಕೆ ಬರ್ತಕ್ಕಂಥದ್ದು. ಇದು ಉಪ್ಪಿಟ್ಟಿನ ಹದಕ್ಕೆ ಬಂದ್ರೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ಏನು ಮಾಡಿದೆ, ನಾನು ಉಪ್ಪಿಟ್ಟಿನ ಟೈಪನ್ನೇ ಅದನ್ನು ಮಾಡಿದ್ದೀನಿ. ಈ ರೀತಿಯಾಗಿ ನೀವು ಸಹಿತ ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಈ ಒಂದು ಶಿವರಾತ್ರಿಯನ್ನು ಎಂಜಾಯ್ ಮಾಡಿರಿ ಅಂತ ಹೇಳ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್.